ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಏನೂ ಆಗೇ ಇಲ್ಲ ಅನ್ನುವ ಹಾಗೆ ನಟಿಸ್ತಾ ಇದ್ರು ನಿನ್ನೆ Siddaramaiah. Vidhanasoudha ದ ಮುಂದೆ ಏನಾದರೂ ಗಲಾಟೆ ಆಯ್ತಾ ಅಂತ ವಾಪಸ್ ಪ್ರಶ್ನೆ ಮಾಡಲಿಕ್ಕೆ ಶುರು ಮಾಡಿದ್ರು. ಇವರು ಕೇವಲ ಕರ್ನಾಟಕಕ್ಕೆ ಮಾತ್ರ ಮುಖ್ಯಮಂತ್ರಿನ ಅಂತ ಯಾರೂ ಅವರನ್ನ ಪ್ರಶ್ನೆಯೇ ಮಾಡಲಿಲ್ಲ. ಸ್ನೇಹಿತರೆ, ಈ ವಿಷಯದ ಕುರಿತು ನಾನು ನಮ್ಮ ಈ ವಾಹಿನಿಯಲ್ಲಿ ಚರ್ಚೆ ಮಾಡಬೇಕಾ ಬೇಡವಾ ಅನ್ನುವಂಥ ದ್ವಂದ್ವದಲ್ಲಿದ್ದೆ. ಏಕೆಂದರೆ ಈಗಾಗಲೇ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ, ಟಿ ವಿ ಮಾಧ್ಯಮಗಳಲ್ಲಿ ನಿರಂತರವಾಗಿ ಇದರ ಸುದ್ದಿ ಹರಿಬಿಡ್ತಾ ಇರುವ ಸಂದರ್ಭದಲ್ಲಿ ನಾವು ಕೂಡ ಅದರ ಚರ್ಚೆ ಮಾಡಬೇಕಾ? ಆದರೆ ಈ ಪ್ರಕರಣದ ಕುರಿತು ನಾವು ನಿಜಕ್ಕೂ ಆಲೋಚನೆಯನ್ನು ಮಾಡದೆ ಹೋದರೆ ನಮಗೆ ನಾವು ವಂಚನೆ ಮಾಡಿಕೊಂಡಂತೆ ಅನ್ನುವಂಥ ಕಾರಣಕ್ಕೋಸ್ಕರ ಇವತ್ತು ತಮ್ಮೆದುರಿಗೆ ಈ ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಇವತ್ತು ಕರ್ನಾಟಕದ ಹೈಕೋರ್ಟು ಈ ಕ್ರಿಕೆಟ್ ದುರಂತವನ್ನು ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆಯನ್ನಾಗಿ ಪರಿಗಣಿಸಿದೆ. ಸುವಮೋಟೋ ಕೇಸ್ ಹಾಕ್ಕೊಂಡು ಇದರ ಕುರಿತಾಗಿ ವಿಚಾರಣೆಯನ್ನು ನಡೆಸಿದೆ. ಬೇಸಿಕ್ ಕ್ವಶನನ್ನು ಚೀಫ್ ಜಸ್ಟಿಸ್ ಕೇಳಿದ್ರು. ಬೇಸಿಕ್ ಕ್ವಶನ್, ಭಾಳ ಅತ್ಯಂತ ಮೂಲ ಪ್ರಶ್ನೆಗಳನ್ನು ಕೇಳಿದರು. ಈ ಆರ್ ಸಿ ಬಿ ಆಡ್ತಾ ಇರೋದನ್ನ ಯಾರು ಆಡಿಸ್ತಾ ಇದ್ದಾರೆ? ಈ ಆರ್ ಸಿ ಬಿನಲ್ಲಿ ಯಾವ್ಯಾವ ದೇಶದವರು ಆಡ್ತಾ ಇದ್ದಾರೆ? ಈ ಆರ್ ಸಿ ಬಿ ಆಯೋಜನೆ ಮಾಡಿದವರು ಯಾರು? ಎರಡೆರಡು ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ಹೇಳಿದವರು ಯಾರು? ಅದಕ್ಕೆ ಬೇಕಾದಂಥ ಬಂದೋಬಸ್ತ್ ಇತ್ತೆ? ಅಲ್ಲಿ ಆಂಬ್ಯುಲೆನ್ಸ್ಗಳನ್ನು ನೀವು ನಿಯೋಜನೆ ಮಾಡಿದ್ರಾ? ಒಂದು ಸಾರ್ವಜನಿಕ ಕಾರ್ಯಕ್ರಮಕ್ಕೆ ಇರಬೇಕಾದಂಥ ಪ್ರೋಟೋಕಾಲನ್ನು, ಶಿಷ್ಟಾಚಾರವನ್ನು, ಎಸ್ ಒ ಪಿಯನ್ನು ಪಾಲಿಸಿದ್ದೀರಾ? ಈ ರೀತಿಯದಾದಂಥ ಸರ್ಕಾರವನ್ನು ಹೆಡಮುರಿಗೆ ಕಟ್ಟಿ ಕೆಡವುವಂಥ ಪ್ರಶ್ನೆಯನ್ನು ಇವತ್ತು ಕರ್ನಾಟಕದ ಹೈಕೋರ್ಟು ಸರ್ಕಾರವನ್ನು ಕೇಳಿದೆ. ಸರ್ಕಾರಕ್ಕೆ ಮಾನವಿಲ್ಲ, ಸರ್ಕಾರಕ್ಕೆ ಮನಸ್ಸಿಲ್ಲ, ಸರ್ಕಾರ ನಿರ್ದಯವಾಗಿದೆ, ಸರ್ಕಾರ ನೀಚತನದಿಂದ ಕೂಡಿದೆ, ಸರ್ಕಾರ ದುಷ್ಟತನದ ಸರ್ಕಾರ ಇದೆ, ಸರ್ಕಾರ ಸ್ವಹಿತಾಸಕ್ತಿಯ ಬಗ್ಗೆ ಆಲೋಚನೆ ಮಾಡ್ತಾ ಇದೆ. ಹೀಗಾಗಿ ಇದ್ಯಾವುದೂ ಅದಕ್ಕೆ ವ್ಯತ್ಯಾಸವೇ ಆಗೋದಿಲ್ಲ. ಬಹಳ ಸಿಂಪಲ್ ಆದಂಥ, ಯಾರೂ ಹೇಳಲಾರದಂಥ ಒಂದು ನಾಲ್ಕು ಮಾತುಗಳನ್ನು ಹೇಳಿಬಿಡ್ತೇನೆ. ಯಾಕೆಂದರೆ ತಮ್ಮ ಸಮಯ ಬಹಳ ಅಮೂಲ್ಯವಾದದ್ದು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಯಾವ R C B Narendra Modi ಸ್ಟೇಡಿಯಂನಲ್ಲಿ ಅಹಮದಾಬಾದ್ನಲ್ಲಿ ಗೆದ್ದುಕೊಂಡು ಬಂತು, ಬೆಳಗಿನ ಮೂರರವರೆಗೂ ಅವರು ವಿಜಯೋತ್ಸವವನ್ನು ಆಚರಿಸಿದರು. ಮಾರನೇ ದಿವಸ ಬೆಳಗ್ಗೆಯೇ Vidhanasoudha ದ ಕಟ್ಟಡದ ಮುಂದೆ ಅವ್ರನ್ನ ಅಭಿನಂದಿಸಬೇಕು ಅನ್ನುವಂಥ ಒಂದು ಹಪಹಪಿಯನ್ನು ಕರ್ನಾಟಕ ಸರ್ಕಾರ ತೋರಿಸ್ತಲ್ಲ, ಅದು ಮಾಡಿದ ಅತಿ ದೊಡ್ಡದಾದಂಥ ಧೂರ್ತತನದ ಕೆಲಸ ಇದು, ಧೂರ್ತತನ. ತನ್ನ ಕುಟುಂಬಸ್ಥರು, ತನ್ನ ಹಿತೈಷಿಗಳು, ತಮ್ಮ ಆತ್ಮೀಯರಿಗೆ ಈ ಕ್ರಿಕೆಟ್ ಆಟಗಾರರನ್ನು ತೋರಿಸ್ಬೇಕು, ಅವ್ರ ಜೊತೆ ಸೆಲ್ಫಿ ತೆಗೆಸ್ಕೋಬೇಕು, ಅವರು ಎಲ್ಲ ಕಡೆ ಸಾಮಾಜಿಕ ಜಾಲತಾಣದಲ್ಲಿ ಇದನ್ನು ಹಬ್ಬಿಸಬೇಕು. ಜೊತೆಗೆ ಈ ಯಶಸ್ಸೇನಿದೆ, ಆರ್ ಸಿ ಬಿಯ ಯಶಸ್ಸನ್ನು ಕರ್ನಾಟಕದ ಯಶಸ್ಸನ್ನಾಗಿ ಬಿಂಬಿಸಬೇಕು ಎನ್ನುವಂಥ ದುಷ್ಟತನದ, ನೀಚತನದ ಹಪಹಪಿ. ಒಬ್ಬ ಡಿ ಕೆ ಶಿವಕುಮಾರ್, ಒಬ್ಬ Siddaramaiah ವಿವೇಚನಾಹೀನವಾಗಿ ವಿವೇಕವನ್ನು ಬಿಟ್ಟು ದುಷ್ಟತನದಿಂದ ಮೆರೆದದ್ದಕ್ಕಾಗಿ ಇಂಥದ್ದೊಂದು ದೊಡ್ಡ ದುರಂತ ಆಯಿತು. ಅಲ್ರಿ, ಅರವತ್ತು ಕೋಟಿ ಜನ ರೀ ಪ್ರಯಾಗ್ರಾಜಲ್ಲಿ, ಲಕ್ಷ ಅಲ್ಲ, ಎರಡು ಲಕ್ಷ ಅಲ್ಲ, ಎರಡು ತಿಂಗಳುಗಳ ಕಾಲ ನಿರಂತರವಾಗಿ ಕೋಟಿಗಟ್ಟಲೆ ಜನ ಹರಿದು ಬಂದರೂ ಕೂಡ ಯಾವುದೇ ಸಾವು ನೋವಾಗಲಾರದ ಹಾಗೆ ಒಂದೇ ಒಂದು ರ್ಯಾಂಪೇಡ್ ಆದ ತಕ್ಷಣ ಅದಕ್ಕೆ ಬೇಕಾದಂಥ ಮುನ್ನೆಚ್ಚರಿಕೆ ಕ್ರಮ ಮಾಡಿ ಈ ದೇಶದಲ್ಲಿ ಮಾದರಿಯಾದಂಥ ಕಾರ್ಯಕ್ರಮ ಆಯೋಜನೆಯನ್ನು ಮಾಡಿ ತೋರಿಸಿದ್ದಾರೆ. ಕೆಲವೇ ಗಂಟೆಗಳ ಕಾರ್ಯಕ್ರಮ, ಆ ಕಾರ್ಯಕ್ರಮವನ್ನೂ ಕೂಡ ಜನರ ರಕ್ಷಣೆಯನ್ನು ಕೊಡಲಾರದೆ ಈ ರೀತಿಯಂಥ ಸ್ಮಶಾನ ಸದೃಶವಾದ ಕಾರ್ಯಕ್ರಮ ಮಾಡಿದಿರಲ್ಲ ನೀವು. ಇಲ್ಲಿ ನಮಗೆ ಉತ್ತರ ಕೊಡದೇ ಇರ್ಬೋದು, ಮೇಲೆ ಹೋದ್ಮೇಲೆ ದೇವರಿಗೆ ಉತ್ತರ ಹೇಳಬೇಕಲ್ರಿ Siddaramaiah. ಡಿ ಕೆ ಶಿವಕುಮಾರ್, ನಿಮ್ಮ ದುಷ್ಟತನದ, ನಿಮ್ಮ ನೀಚತನದ ಪರಮಾವಧಿಯನ್ನು, ಉತ್ಕಟ ಉತ್ಕಟಾವಸ್ಥೆಯನ್ನು ನಮ್ಮೆದುರಿಗೆ ಬೆತ್ತಲೆಗೊಳಿಸ್ಕೊಂಡು ಬಿಟ್ರಲ್ಲ ಸಿ ಡಿ ಕೆ ಶಿವಕುಮಾರ್, ಇದು ಎಂಥ ಅನ್ಯಾಯ ಮಾಡಿಬಿಟ್ರಿ ನೀವು, ಎಂಥ ಅನ್ಯಾಯ ಮಾಡಿದ್ರಿ. ನನ್ನ ಪ್ರಶ್ನೆ ಭಾಳ ಸಿಂಪಲ್ ಆಗಿದೆ. ನನ್ನ ಪ್ರಶ್ನೆ, ಇವರಿಗೆ ಇಷ್ಟು ತರಾತುರಿಯಲ್ಲಿ ಸನ್ಮಾನ ಮಾಡಿ ಒಂದು ವೇಳೆ ಇದು ಕರ್ನಾಟಕ ಸರ್ಕಾರದ ಯಶಸ್ಸು ಅಂತ ನೀವು ಬಿಂಬಿಸಿ ಎಲ್ಲ ಕಡೆ ಜಾಹೀರಾತು ಹಾಕ್ಕೊಂಡ್ರೂ ಕೂಡ ಈ ದೇಶದ ಜ ಈ ರಾಜ್ಯದ ಜನ ನಿಮ್ಮನ್ನು ಒಪ್ತಾರಾ? ನೀವು ಮಾಡ್ತಾ ಇರುವಂಥ ಸರ್ಕಾರವನ್ನು ಈ ರಾಜ್ಯದ ಜನ ಒಪ್ಕೊಂಡಿದ್ದಾರಾ? ನಿಮ್ಮ ಆತ್ಮಸಾಕ್ಷಿಯನ್ನು ಪ್ರಶ್ನಿಸಿ ನೋಡಿ. ನನಗೆ ಬೇಸರ ಆಗಿದ್ದೇನು ಗೊತ್ತಾ? Siddaramaiah ಅವ್ರನ್ನ ಪತ್ರಕರ್ತರು ಘೇರವಾಗ್ತಾರೆ ಪ್ರಶ್ನೆಗಳ ಮೂಲಕ ಒಂದೊಂದಾಗಿ. ಒಬ್ಬರು ಕೇಳ್ತಾರೆ, ಅಲ್ಲ ರೀ ಪ್ರಯಾಗರಾಜಲ್ಲಿ ಕಾಲು ತೊಳ್ತಾ ಆದಾಗ ನೀವು ಬಾಯಿಗೆ ಬಾ ಬಂದ ಹಾಗೆ ಮಾತಾಡಿದ್ರಲ್ಲ ಅಂತ ಪ್ರಶ್ನೆ ಕೇಳಿದ್ರೆ Siddaramaiah ಏನು ಹೇಳಿರ್ಬೋದು? ಪತ್ರ Siddaramaiah ಹೇಳ್ತಾರೆ, ನಾನೇ ನಾನು ಹೇಳಿದನಾ, ನಾನು ಅಂದಿದ್ನ ಹೇಳಿ. ಪ್ರಶ್ನೆಗೆ ಪ್ರಶ್ನೆ ಅವ್ರದ್ದು, ಪ್ರಶ್ನೆಗೆ ಉತ್ತರ ಕೊಡುವಂಥ ಅಭ್ಯಾಸವೇ ಸಂಪ್ರದಾಯವೇ Siddaramaiah ನವರಿಗೆಲ್ಲ. ಯಾವತ್ತೇ ಪ್ರಶ್ನೆ ಕೇಳಿ ಪ್ರಶ್ನೆಗೆ ಪ್ರಶ್ನೆಯನ್ನು ಕೇಳ್ತಾರೆ. ಇನ್ನೊಬ್ಬ ಪತ್ರಕರ್ತ ಪ್ರಶ್ನೆ ಕೇಳ್ತಾನೆ, ಏನಂತ, ಸರ್ ಪೊಲೀಸರು ಇದಕ್ಕೆ ಅನುಮತಿಯನ್ನು ಕೊಟ್ಟಿರಲಿಲ್ವಲ್ಲ ಕೊಟ್ಟಿರಲಿಲ್ವಂತಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಿ? ಸ್ವಾಭಾವಿಕವಾದ ಪ್ರಶ್ನೆ. ಅದಕ್ಕೆ Siddaramaiah ನವರ ಉತ್ತರ ಏನು? Siddaramaiah ಯಾರು ಹೇಳಿದ್ರು ನಿಮಗೆ? ಪೊಲೀಸ್ ಆಫೀಸರ್ ಏನಾದರೂ ಬಂದು ಹೇಳಿದ್ರಾ? ಎಲ್ಲವನ್ನೂ ಬಂದು ಅಧಿಕೃತವಾಗಿ ಪತ್ರದ ಮೂಲಕ ಪತ್ರಕರ್ತರಿಗೆ ಕೊಡಬೇಕಾಗಿಲ್ಲ. ಪತ್ರಕರ್ತರಿಗೆ ಅವರಿಗಿರುವಂಥ ಸಂಪರ್ಕಗಳ ಮೂಲಕ ಮಾಹಿತಿಯನ್ನು ಸಂಗ್ರಹಿಸುವಂಥ ಗುಣ ಇರುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರವೇ ಅವ್ರನ್ನ ಪತ್ರಕರ್ತ ಅಂತ ಕರೆಯೋದು. ಅವ್ರು ಕೇಳಿದ ಪ್ರಶ್ನೆಗೆ ಉತ್ತರ ಹೇಳಬೇಕೇ ವಿನ ನಿಮ್ಗೆ ಯಾರು ಹೇಳಿದ್ರು ಅಂತ ಸೋರ್ಸನ್ನು ಕೇಳೋದಲ್ಲ.
ಒಂದು ವೇಳೆ ಆ ರೀತಿ ಏನಾದರೂ ಹೇಳಿರಲಿಲ್ಲ ಅಂದರೆ Siddaramaiah ಸ್ಪಷ್ಟವಾಗಿ ಹೇಳ್ಬೋದಿತ್ತು, ಇಲ್ಲ ಪೊಲೀಸರು ಅನುಮತಿಯನ್ನು ಕೊಟ್ಟಿದ್ದರು, ಕಾರ್ಯಕ್ರಮ ಮಾಡು ಅಂತ ಹೇಳಿದರು, ನಾವು ಅದಕ್ಕೆ ಬೇಕಾದಂಥ ಭದ್ರತೆಯನ್ನು ಮಾಡಿದ್ವಿ, ಅದನ್ನು ಮೀರಿಯೂ ಕೂಡ ಅಜಾಗರೂಕತೆ ನಡೆದಿದೆ ಅನ್ನುವಂಥ ಮಾತನ್ನು ಹೇಳ್ತಿದ್ರು. ಅದ್ಯಾವುದನ್ನು ಹೇಳಲಿಕ್ಕಾಗಲಿಲ್ಲ, ಬರೀ ಉಡಾಫೆಯ ಮಾತು. ನೋಡಿ, ಮಜಾ ನೋಡಿ, ಒಂದು ಬ ಒಂದು ಬದಿಗೆ ಎಡಬದಿಗೆ ಪರಮೇಶ್ವರ್ ಕೂತಿದ್ದಾರೆ, ಗೃಹ ಸಚಿವ ತುಟಿ ಪಿಟಕ್ ಅನ್ನಲಿಲ್ಲ. ಆತ ಮಾತನಾಡಿದ್ದನ್ನು ನೀವು ಇಡೀ ಪತ್ರಿಕಾಗೋಷ್ಠಿಯಲ್ಲಿ ಕೇಳಿದ್ರ? ಕೇಳಲಿಕ್ಕೆ ಸಾಧ್ಯವೇ ಇಲ್ಲ, ಮಾತಾಡಲಿಕ್ಕೆ ಬಾಯೇ ಇಲ್ಲ ಮನುಷ್ಯನಿಗೆ. ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಬೆಳಗ್ಗೆ ಎದ್ರೆ ಅಟಾಟೋಪ ಮಾಡುವಂತಹ ವ್ಯಕ್ತಿ, ರೌಡಿಸಮ್ಮಿನ ಪ್ರತಿರೂಪ ಅನ್ನುವ ಹಾಗೆ ಮಾತಿನ ಧಾಟಿಯವರು. ಏನಿವಾಗ ಮಾಡ್ತೀವಿ ನಾವು, ಕರ್ಕೊಂಬಂದಿದ್ದೀವಿ ಏನಿವಾಗ ಅಂತ ತನ್ನ ಉದ್ದಟತನವನ್ನು ತೋರಿಸುವಂಥ ಡಿ ಕೆ ಶಿವಕುಮಾರ್ ಬಾಯಿ ಮುಚ್ಕೊಂಡು ಬಾಲವನ್ನು ಮುದುರ್ಕೊಂಡು ಕೂತಿದ್ರಲ್ಲ, ಯಾಕೆ ಹೇಳಿ? ಯಾಕೆಂದ್ರೆ ಅಂಥದ್ದೊಂದು ದೊಡ್ಡದಾದಂಥ ದುರಂತಕ್ಕೆ ಇವರೇ ಕಾರಣೀಭೂತರಾಗಿದ್ದಾರೆ. ಇಪ್ಪತ್ತೊಂದು ಜನ ಅನಗತ್ಯವಾಗಿ ಅಮಾಯಕರ ಹತ್ಯೆಯಾಗಿ ಸಾವಾಗಿದೆ. ಸಾವಿಗೆ ಕಾರಣರಾರು? ನೇರವಾಗಿ ಸರ್ಕಾರ, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಸರ್ಕಾರ ಈ ರೀತಿಯಾದಂಥ ದುರುಳ ನೀತಿಯನ್ನು, ಇಂಥದ್ದೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡದೆ ಹೋಗಿದ್ರೆ ಇಂಥದ್ದೊಂದು ದುರಂತ ಸಂಭವಿಸಲಿಕ್ಕೆ ಸಾಧ್ಯವೇ ಇಲ್ಲ. ನನಗೆ ಭಾಳ ವಿಚಿತ್ರ ಅನ್ಸೋದೇನು ಗೊತ್ತಾ? R C B R C B R C B, ಈ ಸಲ ಕಪ್ಪು ನಮ್ಮದು, ಈ ಸಲ ಕಪ್ಪು ನಮ್ಮದು. ನನಗೆ ನಗು ಬರ್ತಾಯಿತ್ತು. ಅಲ್ರಿ, ಯಾರು R C B R C B ಅಂತ ಶುರು ಮಾಡ್ದ, ದೇಶ ಬಿಟ್ಟು ಪರಾರಿಯಾಗಿ ಹೋಗಿದ್ದಾನೆ, ಆತ ಒಬ್ಬ ಆರ್ಥಿಕ ಅಪರಾಧಿ, ಆತನ ಆಸ್ತಿಯನ್ನೆಲ್ಲ ಜಪ್ತಿ ಮಾಡಿಕೊಳ್ಳಲಾಗಿದೆ, ಆತನ ಪರವಾಗಿ ಆತನ ಬದಲಾಗಿ ಆರ್ ಸಿ ಬಿಯನ್ನು ಯಾರು ಖರೀದಿ ಮಾಡಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ನಮ್ಮ ಆರ್ ಸಿ ಬಿ, ನಮ್ಮ ಆರ್ ಸಿ ಬಿ, ಕಪ್ಪು ನಮ್ಮದೇ, ಕಪ್ಪು ನಮ್ಮದೇ. ವಿರಾಟ್ ಕೊಹ್ಲಿ ಬಾಯಲ್ಲೇನೋ ಅದನ್ನೇ ಹೇಳಿಸ್ತೀರಾ? ಕಪ್ಪು ನಿಮ್ಮದೇ ಆದ್ರೆ ಹಾಗಾದ್ರೆ ಆಟಗಾರರು ನಿಮ್ಮವರ? ಅಲ್ರಿ, ಆಟಗಾರರನ್ನ ಆಕ್ಷನ್ ಹಾಕಲಾಗತ್ತಲ್ರಿ. ಎಲ್ಲಿಯಾದರೂ ಮನುಷ್ಯನನ್ನು ಮಾರಾಟ ಮಾಡುವುದನ್ನು ನಿಮ್ಮ ಜೀವನದಲ್ಲಿ ನೋಡಿದ್ರೇನ್ರಿ? ಈ ರೀತಿಯಾಗಿ ಬಹಿರಂಗವಾಗಿ ಪತ್ರಿಕೆಯಲ್ಲಿ ಜಾಹೀರಾತು ಕೊಟ್ಕೊಂಡು ಆಕ್ಷನ್ ಹಾಕಿದ್ದನ್ನು ಎಲ್ಲಾರ ನೋಡಿದ್ದೀರಾ? ವಿರಾಟ್ ಕೊಹ್ಲಿ ರೇಟ್ ಎಷ್ಟು, ಗೌತಮ್ ಗಂಭೀರ್ ರೇಟ್ ಎಷ್ಟು, ಇವನ್ ರೇಟ್ ಎಷ್ಟು, ಅವನ್ ರೇಟ್ ಎಷ್ಟು, ಕ್ರಿಕೆಟ್ ಆಟಗಾರರ ರೇಟನ್ನು ಫಿಕ್ಸ್ ಮಾಡ್ತಾರೆ. ಈತ ಮಾರಾಟವಾದದ್ದು ಎಷ್ಟಕ್ಕೆ ಅಂತ ಮಾರನೇ ದಿವಸ ಪತ್ರಿಕೆಯಲ್ಲಿ ಮುಖಮುಟದಲ್ಲಿ ಬರೆಯಲಾಗತ್ತೆ. ಯಾರು ಹೆಚ್ಚಿನ ರೇಟಿಗೆ ಮಾರಾಟ ಆಗಲಿಲ್ಲ ಅವನಿಗೆ ಅವಮಾನ ಆಗತ್ತೆ. ಇವರೇನು ಹೀರಾಮಂಡಿಯಲ್ಲಿಯ ತವಾಯಿಫ್ಗಳ? ನಾನು ಇಂಥ ಶಬ್ದ ಬಳಸಬಾರ್ದು, ಆದರೆ ನಡೀತಾ ಇರುವಂಥ ವಿದ್ಯಮಾನವನ್ನು ನೋಡಿದಾಗ ನನಗೆ ಒಳಗಡೆ ಆಗ್ತಾ ಇರುವಂಥ ಯಾತನೆ ವೇದನೆ ಇದೆಯಲ್ಲ, ಅದು ನನ್ನ ಬಾಯಿಂದ ಇಂಥ ಅಪಶಬ್ದಗಳನ್ನು ಮಾತಾಡಿಸ್ಲಿಕ್ಕೆ ಕಾರಣೀಭೂತ ಆಗಿದೆ. ಯಾವ ಗ್ರ್ಯಾಂಟ್ ರೋಡ್ನಲ್ಲಿ, ಯಾವ ಕಾಮಾಟಿಪುರದಲ್ಲಿ ಹಳ್ಳಿಗಳಿಂದ ಮಕ್ಕಳನ್ನ ಕರ್ಕೊಂಬಂದು ಆಕ್ಷನ್ ಹಾಕಿ ಮಾರ್ತಾರಲ್ಲ, ಆ ರೀತಿ ನೀವು ಕ್ರಿಕೆಟ್ ಆಟಗಾರನ ಮಾರಾಟ ಮಾಡ್ತೀರಿ. ಮಾರಾಟ ಆದ ವ್ಯಕ್ತಿ ನಾನು ಭಾಳ ದೊಡ್ಡ ರೇಟಿಗೆ ಮಾರಾಟ ಆದೆ ಅಂತ ಅಭಿಮಾನ ಪಡ್ತಾನೆ ಅಂದರೆ ಸಮಾಜ ಯಾವ ಕಡೆ ಹೋಗ್ತಾ ಇದೆ? ನಾನು ಕ್ರಿಕೆಟನ್ನು ದ್ವೇಷಿಸುವುದಿಲ್ಲ, ಖಂಡಿತವಾಗಿ ಹೇಳ್ತೀನಿ, ನಾನು ಕ್ರಿಕೆಟನ್ನು ದ್ವೇಷಿಸುವುದಿಲ್ಲ. ನಾನು ಕೂಡ ಒಂದು ಕಾಲಕ್ಕೆ ನಿರಂತರವಾಗಿ ಕ್ರಿಕೆಟನ್ನು ನೋಡಿದವನು. ಕ್ರಿಕೆಟ್ ಅಂದರೆ ನಮ್ಮ ದೇಶದ ಅಭಿಮಾನ ಅಂತ ಭಾವಿಸಿದವನು. ಕ್ರಿಕೆಟ್ ಅನ್ನುವಂಥ ಕ್ರೀಡೆಯ ಮೂಲಕ ದೇಶದ ಹೆಮ್ಮೆ ಪಡ್ತಾ ಇದ್ದ, ದೇಶವೇ ಹೆಮ್ಮೆ ಪಡ್ತಾ ಇದ್ದಂಥ, ಅಭಿಮಾನಿಸ್ತಾ ಇದ್ದಂಥ, ರಾಷ್ಟ್ರಭಕ್ತಿಯ ಪ್ರತಿರೂಪವಾಗಿ ಕಾಣ್ತಾ ಇದ್ದಂಥ ದಿನಗಳು ಇದು. ಅವು ಯಾವ ವ್ಯಾಪಾರೀಕರಣಗೊಂಡಿರಲಿಲ್ಲ, ಮಾನಿಟೈಸೇಷನ್ ಆಗಿರಲಿಲ್ಲ, ಕೈ ಕಾಲು ಕಣ್ಣು ಎಲ್ಲವನ್ನು ಮಾರಾಟ ಮಾಡ್ತಿರಲಿಲ್ಲ ಆಟಗಾರರು. ಅವರ ಕೈಗೊಂದು ರೇಟು, ಕಾಲಿಗೊಂದು ರೇಟು, ಪ್ಯಾಡಿಗೊಂದು ರೇಟು, ಬ್ಯಾಟಿಗೊಂದು ರೇಟು ಅಂತ ರೇಟ್ಗಳು ಫಿಕ್ಸ್ ಆಗ್ತಿರಲಿಲ್ಲ. ಅದಾದ ಮೇಲೆ ಪಂದ್ಯಕ್ಕಿಷ್ಟು ದುಡ್ಡು, ಅದಕ್ಕಿಷ್ಟು ದುಡ್ಡು ಅಂತ ಎಲ್ಲದಕ್ಕೂ ದುಡ್ಡನ್ನು ಹೇಳ್ತಾ ಇರಲಿಲ್ಲ ಅಂಥ ಕಾಲದಲ್ಲಿ. ಆಮೇಲೆ ಇದು ಕೇವಲ ಅಷ್ಟಕ್ಕೆ ನಿಲ್ಲಲಿಲ್ಲ. ಅದಾದಮೇಲೆ ಇದು ಜೂಜಾಗಿ ಪರಿವರ್ತನೆಗೊಳ್ಳತ್ತೆ, ಅದಾದಮೇಲೆ ಅಂತಾರಾಷ್ಟ್ರೀಯ ಮಾಫಿಯಾಗಿ ಪರಿವರ್ತನೆಗೊಳ್ಳತ್ತೆ, ಇದು ನಮ್ಮನ್ನು ಒಡೆಯುವ ಶಕ್ತಿಯಾಗಿ ಮಾರ್ಪಾಡುಗೊಳ್ಳತ್ತೆ. ಆಮೇಲೆ ಈ ದೇಶದ ಕೋಟ್ಯಾಂತರ ಜನರ ಸಮಯವನ್ನು ಅಪಮೌಲ್ಯಗೊಳಿಸತ್ತೆ. ನೋಡಿ, ಒಂದು ಸಿನಿಮಾ ಮತ್ತು ಒಂದು ಕ್ರಿಕೆಟ್ ಅನ್ನೋದು ಇದಾವಲ್ಲ, ಕ್ರೀಡೆ ಅನ್ನೋದು ಇದೆಯಲ್ಲ, ಇದು ಮನರಂಜನೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಎಷ್ಟಿರಬೇಕು, ಅದರ ಅದು ಎಷ್ಟರ ಮಟ್ಟಿಗೆ ಇರಬೇಕು ಅನ್ನೋದು ಮುಖ್ಯ ಅಲ್ವಾ? ಅದೊಂದು ಸಾಮೂಹಿಕ ಸನ್ನಿಯಾಗಿ ನಿಮ್ಮ ಜೀವವನ್ನೇ ಆಹುತಿ ತೆಗೆದುಕೊಳ್ಳುವಂಥ ಅದು ದೊಡ್ಡದಾದಂಥ ನರಕಾಸುರಾಗಿ ಹೊರಹೊಮ್ಮಬಾರ್ದಲ್ವಾ, ಭಸ್ಮಾಸುರ ಆಗಬಾರ್ದಲ್ವಾ, ರಾಕ್ಷಸನಾಗಿ ದೈತ್ಯನಾಗಿ ನಮ್ಮನ್ನು ನುಂಗಬಾರ್ದಲ್ವಾ? ನಿನ್ನೆ ಆಗಿದ್ದೇನು? ಹನ್ನೊಂದು ಜನರನ್ನು ಆಹುತಿ ತೆಗೆದುಕೊಂತಲ್ಲ. ಹೋದವರು ಯಾರು? ಯಾರದೋ ಮಗ, ಯಾರದೋ ತಮ್ಮ, ಇನ್ಯಾರಿಗೋ ಮದುವೆ ಆಗಬೇಕಾಗಿರುವಂಥ ವರ, ಇನ್ಯಾರ್ದೋ ಪುಟ್ಟ ಮಗಳು, ಇನ್ಯಾರೋ ಕಾಲೇಜ್ ಹೋಗೋ ವಿದ್ಯಾರ್ಥಿನಿ, ಇನ್ಯಾರೋ ಒಬ್ಬ ಎಂಜಿನಿಯರು, ಎಲ್ಲರೂ ಭವಿಷ್ಯವನ್ನು ಕಣ್ಣು ಕಟ್ಕೊಂಡು ನಿಂತಂಥ ಜನ ಇವರು. ಇವರು ಮಾಡಿದಂಥ ತಪ್ಪಿಗೆ ಇಡೀ ಅವರ ಕುಟುಂಬ ಇಡೀ ಜೀವನ ಪರ್ಯಂತ ವಿರಹ ವೇದನೆಯಲ್ಲಿ ನರಳಬೇಕು. ಕೋಟಿ ಕೋಟಿ ಜನ, ಲಕ್ಷ ಲಕ್ಷ ಜನ ದೇಶಾದ್ಯಂತ R C B R C B ಅಂತ ಕೂಗಿದರೆ ಈ ದೇಶ ಎತ್ತ ಹೋಗ್ತಾ ಇದೆ ಅಂತ ಆಲೋಚನೆ ಮಾಡಬೇಕಾದಂಥ ಸಂದರ್ಭ ಅಲ್ವಾ? ಬಹಳಷ್ಟು ಜನರಿಗೆ ನನ್ನೊಂದು ಪ್ರಶ್ನೆ ಇದೆ, ಈ ದೇಶದ ಸಿ ಡಿ ಎಸ್ ಯಾರು ಅಂತ ಹೆಸರು ಹೇಳ್ಬಿಡಿ, ನಮ್ಮ ಸೇನೆಯ ಜನರಲ್ ಯಾರು ಅನ್ನುವಂಥ ಹೆಸರು ಕೇಳಿ. ಈ ಹೋಗಿದ್ರಲ್ಲ ಇವರಿಗೆಲ್ಲ ಕೇಳಿ, ಇವತ್ತು ನಾವು ಸುರಕ್ಷಿತವಾಗಿ ಇವತ್ತು ನಾವು ಈ ರೀತಿ ಮಾತಾಡ್ತಾ ಇದ್ದೀವಿ, ನಮ್ಮ ನಮ್ಮ ಮನೆ ಸುರಕ್ಷಿತವಾಗಿದ್ದೀವಿ ಅಂದರೆ ಲಕ್ಷಾಂತರ ಜನ ಸೈನಿಕರು ಗೈಡಿಯಲ್ಲಿ ನಮ್ಮನ್ನು ಕಾಯ್ತಾ ಇದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ನಾವು ನೆಮ್ಮದಿಯಾಗಿದ್ದೀವಿ. ಕಿಂಚಿತ್ತಾದರೂ ಅದರ ಬಗ್ಗೆ ಇದೇ ರೀತಿಯ ಕಳಕಳಿಯನ್ನು ಹೊಂದಿದ್ದಾರಾ? ಅದು ಬಿಟ್ಬಿಡಿ, ಭಾಳ ದೊಡ್ಡ ವಿಷಯವನ್ನು ಹೇಳಿಬಿಟ್ಟೆ. ಉಳಿದ ಯಾವುದಾದರೂ ಕ್ರೀಡೆಯ, ಹಾಕಿ ಇರಬಹುದು, ಕಬಡ್ಡಿ ಇರಬಹುದು, ಖೋ ಖೋ ಇರಬಹುದು, ಚೆಸ್ ಇರಬಹುದು, ಆ ಆಟಗಾರರ ಬಗ್ಗೆ ಇದೇ ರೀತಿಯಾದಂಥ ಸಮೂಹ ಸನ್ನಿಯನ್ನು ನೀವು ಯಾವತ್ತಾದರೂ ತೋರಿಸಿದ್ದೀರಾ? ಇಲ್ಲ. ಕ್ರಿಕೆಟ್ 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 ವ್ಯವಹಾರವನ್ನು ಬಿಟ್ಟು, ಓದುವುದನ್ನು ತೊರೆದು, ಅಪ್ಪ ಅಮ್ಮನಿಗೆ ಗೊತ್ತಾಗಲಾರದ ಹಾಗೆ ಲಕ್ಷೋಪಲಕ್ಷ ಜನ ಹೋಗಿ ವಿಧಾನಸೌಧದ ಮುಂದೆ ನಿಲ್ಲೋದಂತೆ, ಕಿರುಚೋದಂತೆ, ಮೆಟ್ರೋ ಸ್ಟೇಷನ್ನಲ್ಲಿ ಟಿಕೆಟನ್ನೇ ತೆಗೆದುಕೊಳ್ಳಲಾರದೆ ಜಂಪ್ ಮಾಡಿ ನನಗೆ ನಾಚಿಕೆ ಆಗಿಬಿಡ್ತೀನಿ, ಅಸಹ್ಯ ಅನ್ನಿಸ್ತು. ಆರ್ ಸಿ ಬಿ ಅನ್ನೋದು ಕನ್ನಡದ ಅನ್ವರ್ಥ ಎನ್ನುವ ರೀತಿಯಲ್ಲಿ ಇವತ್ತು ಬಿಂಬಿಸ್ತಾ ಇದ್ರು ಇಷ್ಟು ದಿವಸ.
ಆರ್ ಸಿ ಬಿ ಅಂದರೆ ಕನ್ನಡ ನಾಡು, ಕನ್ನಡ ನಾಡು ಅಂದರೆ R C B. R C ಬಿನಲ್ಲಿ ಎಷ್ಟು ಜನ ಕನ್ನಡಿಗ ಕ್ರಿಕೆಟರ್ಸ್ ಇದ್ದಾರೆ ದಯವಿಟ್ಟು ನನಗೆ ಹೇಳಿಬಿಡಿ ಇವತ್ತು ನೋಡೋಣ. ನಿಮಗೆ ಆತ್ಮಸಾಕ್ಷಿ ಅನ್ನೋದಿದ್ರೆ ಆರ್ ಸಿ ಬಿ ಅನ್ನುವಂಥ ಟೀಮ್ ಇದೆಯಲ್ಲ, ಇದ್ರ ಕನ್ನಡಿಗರು ಎಷ್ಟು ಜನ ನಂಗೆ ಹೇಳಿ, ಇದು ಹೇಗೆ ಕನ್ನಡದ್ದು ಅಂತ ನನಗೆ ಹೇಳಿ. ಇಂಥ ಒಂದು ಟೀಮನ್ನು ವ್ಯಾಪಾರಕ್ಕಾಗಿ ಮಾಡಿದಂಥ ಲಲಿತ್ ಮೋದಿ ಥರದವರು ವ್ಯಾಪಾರಕ್ಕಾಗಿ ಮಾಡಿದಂಥ ಒಂದು ದಂಧೆ ಏನಿದೆ, ಮಾಫಿಯಾ ಏನಿದೆ, ಆ ಮಾಫಿಯಾಗೆ ನೀವೆಲ್ಲ ಹವಿಸ್ಸಾಗಿ ಇವತ್ತು ಇಡೀ ವ್ಯವಸ್ಥೆಯನ್ನು ಅರಾಜಕಗೊಳಿಸಿದ್ದೀರಿ. ಇದನ್ನು ಎನ್ಕ್ಯಾಶ್ ಮಾಡಲಿಕ್ಕೆ ಡಿ ಕೆ ಶಿವಕುಮಾರ್, Siddaramaiah ಥರದವರು ಕಾಯ್ತಾ ಇರ್ತಾರೆ. ನಿಮ್ಮ ಗೆಲುವನ್ನು ಅವರ ಗೆಲುವನ್ನಾಗಿ ಪರಿವರ್ತಿಸಿಕೊಳ್ಳಿಕ್ಕೆ Vidhanasoudha ದ ಮುಂದೆ ಕರೀತಾರೆ. ಅದರ ಯಜ್ಞಕ್ಕೆ ನೀವು ಆಹುತಿಯಾಗಿ ಬಿಡ್ತಿರಲ್ಲ. ಇದು ಎಂಥ ಸನ್ನಿವೇಶ ರೀ ಇದು. ಕಣ್ಣೀರು ಬರಲ್ವೇನ್ರಿ? ಬೇಸರ ಆಗೋಲ್ವೇನ್ರಿ? ನಂಗೆ ತುಂಬ ದುಃಖ ಆಗಿದ್ದು ಅದ್ಯಾರೋ ಅಂಕಿತ ನಾ ಹುಡುಗ, ಅವ್ರ ಅಪ್ಪ ಅಳ್ತಾ ಇರೋದು ನೋಡ್ಬಿಟ್ರೆ ನಂಗೆ ನಿಜವಾಗ್ಲೂ ಹೇಳ್ತೇನೆ, ನನಗೆ ಸಾಧ್ಯನೇ ಆಗಲಿಲ್ಲ ಮುಂದೆ ನೋಡಲಿಕ್ಕೆ. ಎಂಥ ರೋದನೆ ರೀ ಅದು. ಮಗನನ್ನು ಕಳ್ಕೊಂಡು ಎರಡು ಮೂರು ಗಂಟೆಗಳ ಹಿಂದೆ ಅಪ್ಪ ಜೊತೆಗೆ ಇದ್ದಾನೆ. ಯಾವುದೋ ಅಪಘಾತದಲ್ಲಿ ತೀರು ಹೋಗಿಲ್ಲ, ಯಾವುದೋ ಕಾಯಿಲೆ ಬಂದಿಲ್ಲ, ಬರಸಿಡಲು ಎರಗಿಲ್ಲ. ಹುಚ್ಚು ಸನ್ನಿ ಹಿಡ್ಕೊಂಡು ಯಾವುದೋ ಕ್ರಿಕೆಟ್ ಪ್ಲೇಯರ್ ಅಂತೆ ಅವನು ಯಾವನೋ ಹತ್ತು ರೂಪದರ್ಶಿಯಾಗಿ ದುಡ್ಡು ಮಾಡಿಕೊಂಡು ತನ್ನ ಜೀವನ ತಾನು ಮಾಡಿಕೊಳ್ಳುವಂಥ ವ್ಯಕ್ತಿಗೋಸ್ಕರ ಆತನ ಬಸ್ಗಳ ಎದುರುಗಡೆ ಹೋಗಿ ಹೋ ಅಂತ ಕೆತ್ತ. ಏನ್ರಿ ಅರ್ಥ ಇದು? ನನಗೆ ತೀರ ಬೇಸರ ಆಗಿದ್ದು, ಈ ದೇಶ ಕ್ರಿಕೆಟ್ ಹೆಸರಿನಲ್ಲಿ ಯಾವ ರೀತಿಯದಾದಂಥ ವಿಜಯೋತ್ಸವ ಅಂತ ಅನ್ಕೊಂಡಂಥ ಸನ್ನಿಗೆ ಒಳಗಾಗಿ ಇಡೀ ದೇಶಕ್ಕೆ ದೇಶವೇ ಹಾಳಾಗಿ ಹೋಗ್ತಾ ಇದೆ ಅಂತ ಸಂಕಟ ಆಗ್ತಾ ಇದೆ. ಒಂದು ಒಳ್ಳೆಯ ಸಂಕಲ್ಪಕ್ಕಾಗಿ ಯೋಗಿ ಆದಿತ್ಯನಾಥ್ ಮಾಡಿದ್ದು, ನಮ್ಮ ಸಂಪ್ರದಾಯದ್ದದು. ಇನ್ನಿಲ್ಲದ ಹಾಗೆ ವರ್ಷಗಟ್ಟಲೆ ಅದಕ್ಕೋಸ್ಕರ ಕೆಲಸ ಮಾಡಿದರು ಪ್ರಯಾಗರಾಜ್ನಲ್ಲಿ ವರ್ಷಗಟ್ಟಲೆ ಕುಂಭಮೇಳಕ್ಕೆ. ಒಂದು ಸ ಅಷ್ಟು ಕೋಟಿ ಜನರ ಮಧ್ಯೆ ಒಂದು ಸಣ್ಣದಾದಂಥ ಸ್ಟ್ಯಾಂಪೇಡ್ ಆಯಿತು, ಸಣ್ಣದು. ಆ ಸಣ್ಣ ಸ್ಟ್ಯಾಂಪೇಡ್ ಆದರೆ ಜಗತ್ತಿನ ದೇಶ ಜಗತ್ತಿನ ಎಲ್ಲ ಕಡೆ ಅವರ ಮೇಲೆ ದಾಳಿ ಮಾಡುವ ಪ್ರಯತ್ನ ನಡೀತು. ಅವರೆಲ್ಲ ಧರ್ಮಕ್ಕಾಗಿ, ಅವರೆಲ್ಲ ತಮ್ಮ ಪಾವನವಾದಂಥ ಜೀವನದಲ್ಲಿ ಒಂದು ಸಲ ಮಿಂದು ಹೊರಗಡೆ ಬರೋಣ ಅಂತ ಹೋದಂಥ ಜನ, ಒಳ್ಳೆಯ ಉದ್ದೇಶದಿಂದ ಹೋದವರು. ಒಳ್ಳೆಯ ಸಾವು ಒಳ್ಳೆಯದು ಅಂತ ನಾನು ಹೇಳ್ತಾ ಇಲ್ಲ, ದಯವಿಟ್ಟು ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ ನಾನು. ಅಂತಹ ಸನ್ನಿವೇಶವನ್ನು ರಾಜಕಾರಣಿಗಳು ತಮಗಿಷ್ಟ ಬಂದ ಹಾಗೆ ಬಳಸಿಕೊಂಡರು. ಸಂಸತ್ತಿನಲ್ಲಿ ಪ್ರತಿ ದಿವಸ ಅದರ ಬಗ್ಗೆ ಚರ್ಚೆ ಆಯಿತು. ಈ ಸ್ಟ್ಯಾಂಪೇಡ್ಗೆ ಯೋಗಿ ಆದಿತ್ಯನಾಥ್ ಕಾರಣ, ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ರು. ಅಲ್ಲೂ ಅರ್ಜುನ್ ಸಿನಿಮಾ ನಟ ರೀ ಅವನು, ಅವನು ಸಿನಿಮಾ ಥಿಯೇಟ್ರಿಗೆ ಹೋಗ್ತಾನೆ, ಸಿನಿಮಾ ಶೂಟಿಂಗ್ ಹೋಗ್ತಾನೆ, ಅವನ ವೃತ್ತಿ ರೀ ಅದು, ಬಣ್ಣ ಹಚ್ಕೊಂಡು ವ್ಯಕ್ತಿ. ಆತನ ನೋಡ್ಲಿಕ್ಕೆ ಸಮೂಹ ಸನ್ನಿಯಲ್ಲಿ ಜನ ಹೋಗ್ತಾರೆ. ಒಬ್ಬ ತಾಯಿ ಮಗಳು ಸಾಯ್ತಾರೆ. ಆತನನ್ನು ಬಂಧಿಸುವವರೆಗೂ ಕಾಂಗ್ರೆಸ್ನವ್ರು ಬಿಡಲಿಲ್ವಲ್ಲ. ಅಲ್ಲು ಅರ್ಜುನ್ನೇ ಅವರ ಸಾವಿಗೆ ಕಾರಣ, ಅಲ್ಲು ಅರ್ಜುನ್ನಿಂದಾಗೇ ಸತ್ತದ್ದು. ಅವನ ಒಳಗೆ ಹಾಕಿ ಬಂಧಿಸಿ ಡ್ರೆಸ್ ಚೇಂಜ್ ಮಾಡಿ ಬರ್ತೀನಿ ಅಂದ ಅವನು, ಬಿಡಲ್ಲ ಅಂದರು, ಹಿಡ್ಕೊಂಡೋಗಿ ಒಳಗಡೆ ಹಾಕಿದ್ರು ಅವನು. ಅವನೇ ಕೊಲೆ ಮಾಡಿದ ಹಾಗೆ. ಈಗ ಸಿದ್ದರಾಮಯ್ಯನ, ಡಿ ಕೆ ಶಿವಕುಮಾರ್ನ ಜೈಲಿಗೆ ಹಾಕ್ಬೇಕು ತಾನೆ, ಸ್ವಾಭಾವಿಕ ತಾನೆ. ಅವ್ರೇನು ಮಾಡಿದ್ದಾರೆ ಇದು ಅಲ್ಲೇ ಆಗಿದೆ ತಾನೆ. ಅದಕ್ಕೆ ಕೈಯೂರ Siddaramaiah ಹೇಳ್ತಾರೆ ಇದು ವಿಧಾನಸೌಧದ ಎದುರಿಗಾಗಿಲ್ಲ, ಕರ್ನಾಟಕದ ಎಲ್ಲಿಯೇ ಸ್ಟ್ಯಾಂಪೇಡ್ ಆದರೂ ನೀವೇ ಕಾರಣ ಸಿದ್ದರಾಮಯ್ಯನವರೇ. ನೀವು ವಿಧಾನಸೌಧಕ್ಕೆ ಮುಖ್ಯಮಂತ್ರಿ ಅಲ್ಲ, ಈ ರಾಜ್ಯಕ್ಕೆ ಮುಖ್ಯಮಂತ್ರಿ, ಮರಿಬೇಡಿ. ನೀವು ಬೇರೆ ಬೇರೆ ಸನ್ನಿವೇಶದಲ್ಲಿ ಬೇರೆ ಬೇರೆ ಕಡೆ ಏನೇನು ಮಾತಾಡಿದಿರಿ ಅನ್ನೋ ಎಲ್ಲವೂ ದಾಖಲೆ ನಮ್ಮ ಹತ್ರ ಇಟ್ಕೊಂಡಿದ್ದೀವಿ. ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಕಾಶ್ಮೀರದಲ್ಲಿ ನಡೆದ ಸಂದರ್ಭದಲ್ಲಿ ಆಡಿದ ಮಾತೇ ನೀವು ಎಲ್ಲಿತ್ತು ಭದ್ರತೆ ಅಂದ್ರಿ, ನಿಮ್ಮ ಕಣ್ಣೆದುರಿಗೆ ನಡೆದಿದೆ, ನಿಮ್ಮಿಂದ ಒಂದು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಡೆದಿದೆ, ಎಲ್ಲಿದೆ ಭದ್ರತೆ ಹೇಳಿ ಉತ್ತರ. ಒಂದು ಚೂರು ಕೂಡ ನಿಮಗೆ ಮಾನ ಮರ್ಯಾದೆ ಬೇಸರ ವೇದನೆ ಪಶ್ಚಾತ್ತಾಪ ಏನೂ ಇಲ್ವಲ್ರಿ. ಅವು ಸ್ಟೇಡಿಯಮಲ್ಲಾಗಿದ್ದು ಅವ್ರು ಮಾಡಿದ್ದು ಅವ್ರು ನೋಡ್ಕೋಬೇಕು, ಅವ್ರು ಯಾಕ್ರಿ ನೋಡ್ಕೋತಾರೆ? ಸರ್ಕಾರ ಏನಕ್ಕಿದೆ? ಹಾಗಾದ್ರೆ ನಿಮ್ಮ ವಿಧಾನಸೌಧದ ಮುಂದೆ ಯಾಕ್ರಿ ಕಾರ್ಯಕ್ರಮ ಮಾಡಿದ್ರಿ ನೀವು? ಅವ್ರೇನೋ ಮಾಡ್ಕೊತಿದ್ರು, ನಿಮ್ಮಿಂದ ಅನುಮತಿ ಯಾಕೆ ಪಡಿಬೇಕು ಹಂಗಾರೆ ಅವರು? ನಿಮ್ಮ ಪೊಲೀಸರನ್ನ ಯಾಕೆ ಬಳಸ್ ಬಳಸ್ಬೇಕು ಅವರು? ನೀವು ಅವ್ರು ಕರೆಸಿದ್ದಕ್ಕೆ ನೀವು ಯಾಕೆ ಅದರ ಕೆಳಗಡೆ ಕುತ್ಕೊಂಡು ಸ್ನಾನ ಮಾಡಿ ವಿಧಾನಸೌಧದ ಮುಂದೆ ಕಾರ್ಯಕ್ರಮ ಮಾಡಿದ್ರಿ? ನಿಮ್ಮ ಕುಟುಂಬದವರು ಸೆಲ್ಫಿ ತೆಗೆಸ್ಕೊಳ್ಳಿಕ್ಕ? ನಿಮ್ಮ ಬಂಧು ಬಾಂಧವ ಬಂಧು ಬಾಂಧವರು ವಂದಿಮಾಗದರು ViratKohli ಜೊತೆ ಓಡಾಡಬೇಕು, ಫೋಟೋ ತೆಗ್ಸ್ಕೋಬೇಕು, ಅವನು ವಿಮಾನ ನಿಲ್ದಾಣದಿಂದ ಹೆಚ್ಚೆಯಲ್ಲಿ ಇಳಿದಾಗ ಪುಷ್ಪಗುಚ್ಛ ಕೊಡಬೇಕು, ಅದರ ಫೋಟೋ ಎಲ್ಲ ಕಡೆ ರಾರಾಜಿಸಬೇಕು. ಜೊತೆಗೆ ಇದು ಕಾಂಗ್ರೆಸ್ಸಿನ ಯಶಸ್ಸು ವಿಜಯೋತ್ಸವ ಅನ್ನುವ ರೀತಿಯಲ್ಲಿ ದೇಶಾದ್ಯಂತ ಬಿಂಬಿಸಬೇಕು. ಈ ಎಲ್ಲ ಹುನ್ನಾರವನ್ನು ಮಾಡಿದ್ದೀರಲ್ಲ, ನಿಮ್ಮದೇ ತಪ್ಪಲ್ವಾ ಇದು? ಈ ಜನ ಸತ್ರಲ್ಲ, ಸತ್ತದ್ದಕ್ಕೆ ಆ ದೇಶದ ರಾಜನೇ ಹೊಣೆ ಆಗಬೇಕಲ್ವ, ಮುಖ್ಯಮಂತ್ರಿಯೇ ಹೊಣೆ ಆಗ್ಬೇಕೀಗ. ಈ ರಾಜ್ಯದ ಮುಖ್ಯಮಂತ್ರಿ ಯಾರು? ನೀವೇ ತಾನೇ, ನೀವೇ ಹೊಣೆಗಾರರು ತಾನೇ. ಅಲ್ಲೂ ಅರ್ಜುನ್ಗಿರುವಂಥ ನ್ಯಾಯ ನಿಮಗೂ ಇರಬೇಕಲ್ವಾ? ಅಲ್ಲಿ ಕಾಶ್ಮೀರದಲ್ಲಿ ಬೇಹುಗಾರಿಕೆ ವೈಫಲ್ಯ, ಭದ್ರತಾ ವೈಫಲ್ಯ, ಇಲ್ಲಿ ನಿಮ್ಮದು ವೈಫಲ್ಯ ತಾನೇ. ಇದ್ಯಾವುದನ್ನು ಒಪ್ಕೊಳ್ಳಾರ್ದೆ ಪತ್ರಕರ್ತರಿಗೆ ಪತ್ರ ಕೇಳಿದ ಪ್ರಶ್ನೆಗೆ ಪ್ರಶ್ನೆ ಕೇಳುವ ಮೂಲಕ ತಪ್ಪಿಸಿಕೊಂಡು ಓಡಾಡುವಂಥ ಉದ್ದಟತನವನ್ನು ನೀವು ತೋರಿಸ್ತಿರಲ್ರಿ ಸಿದ್ದರಾಮಯ್ಯ. ನಾಚಿಕೆ ಏನೂ ಆಗಲ್ವಾ ನಿಮಗೆ? ಯಾರೂ ಈ ಪ್ರಶ್ನೆ ನಿಮಗೆ ಕೇಳೋದಿಲ್ಲ, ನನಗೆ ತಡೆಯಲಾರ್ದೆ ನಾನು ಕೇಳ್ತಾ ಇದ್ದೀನಿ. ಕೊನೆಯದಾಗಿ ಒಂದು ಮಾತು ಹೇಳ್ಬಿಡ್ತೀನಿ, ಯಾವ ಹೈಕೋರ್ಟಿನ ತನಿಖೆ ಕೂಡ, ಯಾವ ವಿಚಾರಣೆ ಕೂಡ ಇದಕ್ಕೆ ನ್ಯಾಯವನ್ನು ಒದಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರೇನು ಸಿದ್ದರಾಮಯ್ಯಗೇನು ಗಲ್ಲು ಶಿಕ್ಷೆ ಹಾಕ್ತಾರೇನ್ರಿ? ಏನು ಶರಿಯಾ ಕಾನೂನ ಇದು? ಏನೂ ಮಾಡಲಿಕ್ಕಾಗಲ್ಲ. ವಿಚಾರಣೆ ನಡೆಯುತ್ತೆ, ನಾಲ್ಕು ದಿವಸ ಛೀಮಾರಿ ಹಾಕ್ತಾರೆ. ಅತೀ ದೊಡ್ಡ ತಪ್ಪು ಮಾಡಿದರೆ ತುರ್ತು ಪರಿಸ್ಥಿತಿ ಅಂತ ತುರ್ತು ಪರಿಸ್ಥಿತಿ ಮಾಡಿದ ಸ ಹಾಕಿದ ಸಂದರ್ಭದಲ್ಲಿ ಇಂದಿರಾ ಗಾಂಧಿಗೆ ಒಂದೇ ಒಂದು ದಿವಸ ಜೈಲು ಶಿಕ್ಷೆ. ಅದಾದ ಮೇಲೆ ಭಾಳ ದೊಡ್ಡ ಮಟ್ಟದಲ್ಲಿ ಅವಳಿಗೆ ಗೆಲುವು. ಹಾಗಿರುವಾಗ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ನೇರವಾಗಿ ಸಾವಿಗೆ ಕಾರಣ ಅಂತ ಕೋರ್ಟು ಸಾಬೀತು ಮಾಡಲಿಕ್ಕೆ ಸಾಧ್ಯ ಆಗತ್ತಾ ಅನ್ನುವುದು ನನ್ನ ಮೊದಲೇ ಪ್ರಶ್ನೆ. ಇದರಿಂದ ನ್ಯಾಯ ಸಿಗತ್ತಾ? ಸಾಧ್ಯ ಇಲ್ಲ. ಆದರೆ ಹುಚ್ಚು ಜನ, ಅಮಾಯಕ ಜನ R C B R C B ಅಂತ ಕಿರ್ಚ್ಕೊಂಡು ಓಡಾಡ್ತಾರಲ್ಲ, ಆ ಯುವ ಜನತೆಗೆ ಬುದ್ಧಿ ಹೇಳಬೇಕಾದ ಕೆಲಸ ಪಾಲಕರಾದ ನಮ್ದು ಹೌದಲ್ವ? ದಯವಿಟ್ಟು ಹೇಳಿಬಿಡಿ. ಏಕೆಂದರೆ ನಮ್ಮ ನಿಮ್ಮ ಮನೆಯಲ್ಲಿಯೂ ಅಣ್ಣ ತಮ್ಮಂದಿರಿದ್ದಾರೆ, ಮಕ್ಕಳಿದ್ದಾರೆ, ಅಕ್ಕ ತಂಗಿಯರಿದ್ದಾರೆ. ಇದಕ್ಕೆಲ್ಲ ಹೊಣೆ ನಾವೇ ಅಲ್ವಾ? ಯೋಚನೆ ಮಾಡಿ ನೋಡಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.